Hi hello ಆತ್ಮೀಯ ಹೇ ಸೀತಾರಾಮ್ ವೀಕ್ಷಕರೇ, ನಾನು ನಿಮ್ಮವ ಎಮ್ಮ ಇವತ್ತು ಮಲ್ಲಪ್ಪ ಜೋತಾರು. ತಮಗೆ ಇವತ್ತಿನ ಪ್ರಮುಖ ಸುದ್ದಿಗಳಿಗಾಗಿ ಆಹ್ವಾನಿಸ್ತಾ ಇದ್ದೇನೆ. ತಾವು ನೋಡಬೇಕು, ನೋಡೋ ಜೊತೆಗೆ ನಿಮ್ಮ ಅಭಿಪ್ರಾಯಗಳನ್ನು ಹಂಚ್ತಾ ಇರಬೇಕು. ಈ ಪ್ರಮುಖ ಸುದ್ದಿಗಳನ್ನು ನೋಡ್ತಾ ಹೋಗಿ, ಜೊತೆಗೆ ನಿಮ್ಮ ಅಭಿಪ್ರಾಯ ತಿಳಿಸ್ತಾ ಹೋಗ್ರಿ ಅಂತ ಹೇಳ್ತಾ ನೋಡಿ ಈ ಸುದ್ದಿಗಳೆಲ್ಲ ಬರ್ತಾ ಇದ್ದಾವೆ.
ಆಯ್ತು ಹೇಳು.
ಈಗ ನಮ್ಗೆ ನಮ್ ಕಣ್ಣೆದುರುಗಡೆನೆ ಎಲ್ಲ ಇರ್ಬೇಕಾರೆ ನಮ್ ಕಣ್ಣೆದುರುಗಡೆನೆ ಇದೆ. ಅವ್ರಿಗೆ ಗೊತ್ತಿದೆ ಸಿ ಬಿ ಐಗೆ ನಾವು ಹ್ಯಾಂಡ್ ಓವರ್ ಮಾಡಲ್ಲ ಅಂತ ಅವ್ರಿಗೆ ಗೊತ್ತಿದೆ. ಅದಕ್ಕೆ ಅವ್ರು ಸಿ ಬಿ ಐ ಅಂತ ಹೇಳ್ತಾ ಇದ್ದಾರೆ.
ಸಿಎಂ ಕೂಡ ಹೇಳಿದಲ್ಲ ಸರ್, ಸಿಬಿಐ ಕೊಡ್ಲಿ, ಸಿಬಿಐ
ಉಲ್ಲೇಖ ಮಾಡ್ಕೊ
ಸರ್, ಮುಖ್ಯಮಂತ್ರಿಗಳು ಕೂಡ ನಿನ್ನೆ
ತನಿಖೆ ಮಾಡ್ಲಿ.
ಸಿ ಸಿ ಎಂ ಬರೀಲಿ, ಇದು ಸಿ ಬಿ ಐನವ್ರು ಬರೀಲಿ, ಇದು ನಮ್ಗೆ ಹ್ಯಾಂಡ್ ಓವರ್ ಮಾಡ್ಲಿ ಅಂತ ಆಮೇಲೆ ಮಾತಾಡೋಣ.
ಹೇಳಿದ್ದಾರೆ ಸರ್, ಸಿ ಬಿ I ಕೊಡಬೇಕು ಅಂತ.
ಸರ್, ಕ್ಯಾಬಿನೆಟ್ ಕೊಡ್ಬೇಕಲ್ಲ
ಅಲ್ಲಿ ನೀವು ಇನ್ನೂ ಸಹ ಆ ವಕ್ಫ್ ವರದಿಯನ್ನು ಒಪ್ಪಿಕೊಂಡೇ ಇಲ್ಲ. ಈಗ ಅದ್ರ ಮೇಲೆ ನೀವು ಚರ್ಚೆ ಮಾಡ್ತಾ ಇದ್ರಿ, ಅದು ಯಾವ ತರ ಸ್ವಲ್ಪ ಗೊಂದಲ ಸರ್?
ಚರ್ಚೆ ಅಲ್ಲ ರೀ, ಗೊಂದಲ ನೀವು ಮಾಡ್ತಾ ಇರೋದಷ್ಟೇ. ನಾವು ಸ್ಪಷ್ಟವಾಗಿ ಅವ್ರು ಏನು ನೀವು ಪ್ರಕಟಣೆ ಮಾಡಿದ್ರಿ, ಏನ್ ಟಿವಿಲಿ ತೋರ್ಸಿದ್ರಿ, ಏನ್ ಸೋಷಿಯಲ್ ಮೀಡಿಯಾ ತೋರ್ಸಿದ್ರಿ, ಅದ್ರ ಬಗ್ಗೆ ಸಿ ಎಂ ಟ್ವೀಟ್ ಮಾಡಿ ಹೇಳಿದ್ದಾರೆ. ಸೊ ಅದನ್ನ ಈಗ ಕವರ್ ಅಪ್ ಮಾಡಕ್ಕೆ ಅವ್ರ ಕರ್ಕೊಂಡ್ ಬಂದು ರೀಸ್ಟೇಟ್ಮೆಂಟ್ ಮಾಡ್ತಾ ಇದ್ದಾರೆ. ಅಷ್ಟು ಬಿಟ್ರೆ ನಡೆದಿರೋದು ಸತ್ಯ, ಮಾತ್ ಮಾತಾಡಿರೋದು ಸತ್ಯ. ವಾಯ್ಸ್ ನ ನೀವೇ ಚೆಕ್ ಮಾಡಿ.
ನಿನ್ನೆ ಮಾಣಿಪ್ಪಾಡಿ ಉಲ್ಟಾ ಹೇಳ್ತಾರೆ, ಕಾಂಗ್ರೆಸ್ ನಾಯಕರು ನನಗೆ ಆಫರ್ ಮಾಡಕ್ ಬಂದಿದ್ರು, ಆ ಕಾರಣಕ್ಕೋಸ್ಕರ ಈಗ ಈಗ ಉಲ್ಟಾ ಹೇಳ್ತಿದ್ದಾರೆ ಅಂತ ಅವರು ಹೇಳ್ತಿದ್ದಾರೆ.
ಅದನ್ನ ಹೇಳ್ಬೇಕಾಯ್ತು, ಅವತ್ತೇ ಹೇಳ್ಬೇಕಾಯ್ತು. ಅವ್ರು ಯಾರು ಆಫರ್ ಮಾಡಕ್ ಬಂದಿರೋ ಅಂತ ಅವ್ರು ಹೇಳ್ಬೇಕಾಯ್ತು. ಈಗ ಹೇಳೋದು ಏನ್ ಸುಖ? ಅಧಿಕಾರ ಇರೋದನ್ನ ಏನ್ ಬೇಕಾದ್ರೂ ಮಾತಾಡ್ಬೋದು, ಅಧಿಕಾರ ಇದ್ದಾಗ ಏನ್ ಮಾತಾಡ್ತೀವಿ ಅದು ಬಹಳ ಮುಖ್ಯ.
Okay sir, thank you sir.
ನಿನ್ನೆ ಗದಗ್ನಲ್ಲಿ ವಕ್ಫದ ಆದೇಶದ ಬಗ್ಗೆ ಈಗಾಗಲೇ ಅವರು ಅವರ ಅಭಿಪ್ರಾಯವನ್ನ ತಿಳಿಸಿದ್ದಾರೆ. ನಾನು ಮಾಜಿ ಅಧ್ಯಕ್ಷ ನಮ್ಮ ಮಾಧ್ಯಮದಲ್ಲಿ ಸೋಷಿಯಲ್ ಮೀಡಿಯಾ ಬಂದಿದ್ದನ್ನು ನಾನು ಗಮನಿಸಿದೆ. ಅವರ ಬಾಯಲ್ಲೇ ಕೆಲವು ಅನೇಕ ವಿಚಾರಗಳನ್ನ ಬಂದಿತ್ತು, ಅದನ್ನ ಮುಖ್ಯಮಂತ್ರಿಗಳು ಉಲ್ಲೇಖ ಮಾಡಿದ್ದಾರೆ. ಪ್ರಧಾನಮಂತ್ರಿಗಳು ಮತ್ತು ಹೋಮ್ ಮಿನಿಸ್ಟರ್ಗೆ ನಾನು ಈಗಾಗಲೇ ನನ್ನ ಅಭಿಪ್ರಾಯ ಕೂಡ ನಾನು ಕಾಗದದಲ್ಲಿ ಬರೆದಿದ್ದೇನೆ ಅಂತ ಕೂಡ ತಿಳಿಸಿದ್ದಾರೆ. ಸೊ ಎಲ್ಲ ದಾಖಲೆಗಳು ಎಲ್ಲೂ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ಅವರೇ ಬಿಡುಗಡೆ ಮಾಡ್ಲಿ ಅದನ್ನ. ನಾವು ಅದನ್ನ ಉಲ್ಲೇಖ ಮಾಡಿ ಬಿಡುಗಡೆ ಮಾಡೋಕ್ಕಿಂತ ಮುಂಚಿತವಾಗಿ ಅವರೇ ಬಿಡುಗಡೆ ಮಾಡ್ಲಿ. ಪಾಪ ರಾಜಕೀಯ ಒತ್ತಡದ ಮೇಲೆ ಅವ್ರು ಯೂಟರ್ನ್ ಮಾಡಿದ್ದಾರೆ, ಅಷ್ಟು ಬಿಟ್ರೆ ಏನು ಕಾಣ್ತಾ ಇಲ್ಲ.
ಸರ್? ಈಗ ಸಿಎಂ ಹೇಳಿ ಸರ್.
ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ?
ನಮ್ಮ ಬೋವಿ ಸಮಾಜ ಹೋರಾಟ ಮಾಡ್ಲಕ್ ಕಾರಣ ಅಂದ್ರ, ಏನ್ ನಮ್ಮ ಸಮಾಜಕ್ಕೆ ಅನ್ಯಾಯ ಆಗ್ಲತ್ತೈತಲ್ಲ, ನಾವು ಶೆಡ್ಯೂಲ್ಡ್ ಕಾಸ್ಟ್ದಾಗ ಇದ್ರು ಬಿ ನಮಗ ಒಂದ್ ಯಾವ್ದೋ ಬ್ಯಾರೆ ಜಾತಿಯಿಂದ ತಂದ ಕಿಸಿಂದ ನೀವು ಅವ್ರಲ್ಲ ಇವ್ರಲ್ಲ, ನಿಜವಾದ ಬೋವಿಗಳಲ್ಲ ಅವರಲ್ಲ, ವಡ್ರ ಸಮಾಜ ಹಿಂಗತಂದ ಹೇಳಿ ಆ ಬಹಳ ಅನ್ಯಾಯ ಆಗ್ಲತ್ತೈತಿ. ಅಧಿಕಾರಿಗಳು, ಕೆಳಗ ಅಧಿಕಾರಿಗಳು, ತಹಸೀಲ್ದಾರು ಅವ್ರಿಗೆ ಎಲ್ಲಾರು ಅದ್ರ ಜೊತೆ ಜೊತೆ ಸೇರಿ ಇವರು ಗೌರ್ಮೆಂಟ್ದವ್ರು, ಸರ್ಕಾರದವ್ರು ಕೂಡ ಕಣ್ಣು ತೆಗೆದು ನೋಡುವಾರು ನಮ್ಮ ಜಾತಿಗೆ. ಮತ್ತ ಉಗ್ರಪ್ಪ ವರದಿ ತಂದ ಒಂದು ವರದಿ ಮಾಡಿದ್ರು ಉಗ್ರಪ್ಪನವರ. ಅವ್ರ ಸರ್ಕಾರ ಇದ್ದಾಗ, ಇದ ಕಾಂಗ್ರೆಸ್ ಸರ್ಕಾರ ಇದ್ದಾಗ ವರದಿ ಮಾಡಿದ್ರು ಅವರ ನಿಜವಾದ ಬೋವಿಗಳು ಇವರಿಗೆ ಎಸ್ ಸಿ ಕಾಸ್ಟ್ ಕೊಡ್ಬೋದು, ಇವರೇ ನಿಜವಾದ ಬೋವಿಗಳು ಅಂತ ಹೇಳ್ಯಾರ. ಆದ್ರೂ ಇವ್ರು ಅದ್ ಯಾಕೆ ವರದಿ ಮಾಡುವಾರು? ಅದು ವರದಿ ಮಾಡ್ರಿ ಒಂದನೇದ. ಎರಡನೇದ, ನೀವು ಪ್ರತಿ ತಹಸೀಲ್ದಾರ್ ಆಫೀಸ್ ಕೊಟ್ಟ ಅವರೆಲ್ಲ ಬಂದ್ ಮ- ವಾಸ್ತವಿಕವಾಗಿ ಎನ್ಕ್ವೈರಿ ಮಾಡ್ತಾರ, ವಾಸ್ತವವಾಗಿ ನೋಡ್ತಾರ, ನಮ್ಮ ಮೂಲ ಉದ್ಯೋಗ ಏನ, ನಾವ್ ಏನ್ ಮಾಡ್ತೀವಿ ಎಲ್ಲ ಕೇಳ್ತಾರ, ಎಲ್ಲ ಬರ್ಕೋತಾರ, ಎಲ್ಲ ರೈಟ್ ಇರ್ತೈತಿ. ಆದ್ರೆ ಅಲ್ಲಿ ಹೋಗಿ ನಿಮ್ಗೆ ಆಗುದಿಲ್ಲ, ನೀವು ಅವ್ರದ್ರಿ ಇವ್ರದ್ರಿ. ಹಿಂಗಾಗಿ ನಾವ ಮುಂದಿನ ದಿನಮಾನದಾಗ ನಮ್ ನಾವು ಶಾಲೆ ಕಲಿ ಮಕ್ಕಳಿಗೆ ಸುದಕ ತೊಂದರೆ ಆಗ್ಲತ್ತೈತಿ. ಈಗ ನೌಕರಸ್ಥರಿಗೆ ಬಹಳ ತೊಂದರೆ ಆಗ್ಲತ್ತೈತಿ. ಅದೇ ರೀತಿ ಮುಂದಿನ ದಿನಮಾನದಾಗ ಮಕ್ಕಳಿಗೆ ಸುಖ ತೊಂದರೆ ಆಗ್ಲತ್ತೈತಿ. ಆದಷ್ಟು ಬೇಗ ಇದಕ್ಕ ಪರಿಹಾರ ಕೊಡ್ಬೇಕಂತ ಅನ್ನೋದ ಗೌರ್ಮೆಂಟ್ ನಮ್ದ ಮನವಿ ಇದೆ.
ಇಲ್ಲಿವರೆಗೆ ತಾವೆಲ್ಲ ಸುದ್ದಿಗಳು ನೋಡ್ತಾ ಬಂದ್ರಿ, ನೋಡಿದಿರಿ. ನಿಮ್ಮ ಖುಷಿನೂ ಆಗಿರ್ಬೋದು ಅಥವಾ ಒಂದು ಸಂತೋಷ ಆಗಿರ್ಬೋದು, ಅಥವಾ ದುಃಖನೂ ಅನಿಸ್ಬೋದು, ಯಾಕೆ ಸುದ್ದಿ ಹಾಕಿದಾರಪ್ಪ ಅಂತ ಅನಿಸ್ಬೋದು. ಏನು ಅನಿಸಲ್ಲ ನಿಮಗೆ. ನಿಮ್ಮ ಅನಿಸಿಕೆಗಳು ನಮ್ಗೆ ಭಾಳ ಪ್ರಮುಖ. ಈ ಸುದ್ದಿಗಳು ನಿಮ್ಗೆ ಏನು ಅನಿಸಿದು ನೀವು ಕಾಮೆಂಟ್ ಬಾಕ್ಸಲ್ಲೇ ಹೇಳ್ತಾ ಇರ್ರಿ. ಜೊತೆಗೆ ಎಲ್ಲಕ್ಕಿಂತ ಹೆಚ್ಚಿಗೆ ಇದನ್ನು ಶೇರ್ ಮಾಡ್ತಾ ಇರ್ರಿ ಈ ನ್ಯೂಸ್ಗಳನ್ನು. ಜೊತೆಗೆ ಏನಪ್ಪ ಅಂದ್ರೆ ಹೇ ಸೀತಾರಾಮ್ ನಿರಂತರ ನೋಡ್ತಾ ಇರ್ರಿ. ಹೇ ಸೀತಾರಾಮ್ ಸತ್ಯದ ಕೈಗನ್ನಡಿ. ವಂದನೆಗಳು.